ಎಲ್ರಿಗೂ ನಮಸ್ಕಾರ. ಎಲ್ಲರೂ ಆರೋಗ್ಯವಾಗಿರಬೇಕು, ಆನಂದವಾಗಿ ಜೀವಿಸಬೇಕು. ಇವತ್ತು ಎಲ್ಲರೂ ಎಲ್ಲ ಕಡೆ ನೋಡಿದ್ರೆ ಕೂಡ ಬರೀ ಆರ್ಭಾಟ, ಹೋರಾಟ, ಟೆನ್ಷನ್ಸ್. ಈ ಟೆನ್ಷನ್ಸಿಂದ ನಾವು ಮುಕ್ತರಾಗಬೇಕಾದರೆ ಧ್ಯಾನ ಮಾಡಬೇಕು. ನಮ್ಮ ಪಿರಮಿಡ್ ಸೊಸೈಟಿ ಕಡೆಯಿಂದ ಎಲ್ಲ ಧ್ಯಾನಿಗಳು, ಹಲವಾರು ಮಾಸ್ಟರ್ಸು ಎಲ್ಲ ಕಡೆ ದೇಶ ವಿದೇಶಗಳಲ್ಲಿ ಈ ಧ್ಯಾನವನ್ನು ಎಲ್ಲರಿಗೂ ಉಚಿತವಾಗಿ ಹೇಳ್ಕೊಡ್ತಾ ಇದ್ದಾರೆ. ಹಳ್ಳಿಯಿಂದ ಡಿಲ್ಲಿವರೆಗೆ ಯಾವುದೇ ಒಂದು ಫೀಸ್ ಇಲ್ಲ, ಯಾವುದೇ ಜಾತಿ ಮತ ಕುಲ ಏನೂ ಇಲ್ಲ ಇದರಲ್ಲಿ. ಸೊ ಧ್ಯಾನ ಮಾಡೋದ್ರಿಂದ ಆರೋಗ್ಯ ಆನಂದ ಸಿಗ್ತದೆ. ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನಿಮ್ಮ ಕುಟುಂಬ ಚೆನ್ನಾಗಿದ್ದರೆ ಇಡೀ ದೇಶನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ತುಂಬ ಸುಲಭ. ನಿಮಗೆ ಲಾಭ ಆಗಬೇಕೆ, ನಿಮಗೆ ಆರೋಗ್ಯ ಬೇಕೆ, ನಿಮಗೆ ಐಶ್ವರ್ಯ ಬೇಕೆ, ನಿಮಗೆ ಆನಂದ ಬೇಕೆ, ನಿಮಗೆ ನೆಮ್ಮದಿ ಬೇಕೆ, ನಿಮಗೆ ಯಶಸ್ಸು ಬೇಕೆ, ನಿಮ್ಮ ಬಾಳು ಬಂಗಾರ ಆಗಬೇಕು. ಆದರೆ ತಕ್ಷಣವೇ ತಾವುಗಳು ಧ್ಯಾನ ಮಾಡಬೇಕು. ಧ್ಯಾನ ಮಾಡೋದಕ್ಕೆ ಯಾವುದೇ ದುಡ್ಡು ಅವಶ್ಯಕತೆ ಇಲ್ಲ, ಯಾವುದೇ ಸ್ಥಳ ಎಲ್ಲಾದರೂ ಮಾಡ್ಬೋದು, ಯಾರಾದರೂ ಮಾಡ್ಬೋದು. ಧ್ಯಾನವೆಂದರೆ ಸುಲಭ.
ಅತಿ ಸುಲಭ, ಅತಿವಾದ ಲಾಭ. ಧ್ಯಾನವೆಂದರೆ ಶ್ವಾಸದ ಮೇಲೆ ಗಮನ. ಸೊ ಈ ಒಂದು ಪ್ರಯತ್ನ ನಮ್ಮ ಪಿರಮಿಡ್ ಮಾಸ್ಟರ್ಸು ಎಲ್ಲ ಕಡೆ ಈ ಧ್ಯಾನದ ಒಂದು ಪತ್ರಿಕೆಗಳು, ಪಾಂಪ್ಲೆಂಟ್ ಕೊಟ್ಟು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಒಂದು ಹೊಸ ಪ್ರಯತ್ನ. ಎಲ್ಲ ನಗರಗಳಲ್ಲಿ ಎಲ್ಲ ಕಡೆ ಈ ಥರ ಒಂದು ಹಾಕೋದ್ರಿಂದ ಸಾರ್ವಜನಿಕರಿಗೆ ಜಾಗೃತ ಆಗ್ತಕ್ಕಂಥ ನಮ್ಮ ಈ ಒಂದು ಪ್ರಯತ್ನ. ಇದನ್ನು ನೋಡುವವರು ತಾವುಗಳು ಇದನ್ನು ನಮಗೆ ಸಹಕರಿಸಬೇಕು, ಧ್ಯಾನವನ್ನು ಮಾಡಬೇಕು, ಇದು ಎಲ್ಲರಿಗೆ ಶೇರ್ ಮಾಡಬೇಕಂತ ಕೇಳ್ತಾ ಇದ್ದೀವಿ. ಧನ್ಯವಾದಗಳು. Thank you very much, thank you so much. ಜೈ ಹೋ ಪತ್ರಿಜಿ, ಜೈ ಧ್ಯಾನ ಜಗತ್, ಜೈ ಪಿರಮಿಡ್ ಜಗತ್, ಜೈ ಶಾಕಾಹಾರ ಜಗತ್. Thank you very much.